ಕೃಷಿಕರ ವಾರ್ಷಿಕ ಹಬ್ಬ ಕೃಷಿ ಮೇಳ. ಮುಖ್ಯ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ರೇಷ್ಮೆ ಕೃಷಿ ಸೇರಿದಂತೆ ಇನ್ನಿತರೆ ನೂತನ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಕೃಷಿ ಮೇಳವು ರೈತರಿಗೆ ಮಾಹಿತಿಯನ್ನು ಒದಗಿಸುವ ಜ್ಞಾನ ಭಂಡಾರ. ಕೃಷಿಕರಿಗೆ ಆಧುನಿಕ ತಳಿ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಈ ಮೇಳ ಭವಿಷ್ಯದ ಕೃಷಿಗೆ ದಿಕ್ಸೂಚಿಯಾಗಿದೆ. ಇತ್ತೀಚೆಗೆ ರಾಯಚೂರಿನ ಕೃಷಿ ವಿಶ್ವವಿದ್ಯಾನಿಲಯವು ಕೃಷಿ ಮತ್ತು ಕೃಷಿ ಸಂಬಂಧಿತ ಅಭಿವೃದ್ಧಿ ಇಲಾಖೆಗಳು, ನವದೆಹಲಿಯ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನಬಾರ್ಡ್ ಮತ್ತು ಸರ್ಕಾರೇತರ ಸಂಸ್ಥೆಗಳ ಉತ್ತಮ ಸಹಯೋಗದೊಂದಿಗೆ 3 ದಿನಗಳ ಕಾಲ ಕೃಷಿ ಮೇಳವನ್ನು ಆಯೋಜಿಸಿತ್ತು. ಮೇಳದಲ್ಲಿ ಶಾಸಕರು, ವಿಜ್ಞಾನಿಗಳು, ವಿದ್ಯಾರ್ಥಿಗಳು, ರೈತರು ಸೇರಿದಂತೆ ಲಕ್ಷಾಂತರ ಮಂದಿ ಭಾಗಿಯಾಗಿದ್ದರು. ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬುದು ಈ ಬಾರಿಯ ಕೃಷಿ ಮೇಳದ ಘೋಷವಾಕ್ಯವಾಗಿತ್ತು. ಮೊದಲ ದಿನದ ಕೃಷಿ ಮೇಳಕ್ಕೆ ಗದಗ ಜಿಲ್ಲೆಯ ಕಪ್ಪತ್ತಗುಡ್ಡ ಶ್ರೀ ನಂದಿವೇರಿ ಸಂಸ್ಥಾನ ಮಠದ ಶಿವಕುಮಾರ ಸ್ವಾಮಿಗಳು ಗೋಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಕೃಷಿ ಹಾಗೂ ಕೃಷಿಗೆ ಸಂಬಂಧಿಸಿದ ಹೊಸ ತಂತ್ರಜ್ಞಾನಗಳು ಹಾಗೂ ಆವಿಷ್ಕಾರಗಳ ಕುರಿತು ರೈತರಿಗೆ ಸಂಪೂರ್ಣ ಮಾಹಿತಿಯನ್ನು ಕೃಷಿ ಮೇಳವು ನೀಡುತ್ತದೆ. ಇಂದಿನ ಕೃಷಿಗೆ ಪೂರಕವಾದ ತಂತ್ರಜ್ಞಾನವಾದ ಇಸ್ಯಾಪ್ ನೂತನ ಆವಿಷ್ಕಾರವನ್ನು ಎಲ್ಲ ರೈತರು ಸದುಪಯೋಗ ಮಾಡಿಕೊಳ್ಳಿ ಎಂದು ತಿಳಿಸಿದರು.
ಕೃಷಿ ಮೇಳ 2024ರ ಉದ್ಘಾಟನೆ ಇದೇ ಈಗ ಗೋವು ಮತ್ತು ನಂದಿಗಳ ಪೂಜೆಯಿಂದ ಆರಂಭವಾಯಿತು. ಒಕ್ಕಲ್ತನಕ್ಕೆ ಮೂಲವಾಗಿ ಗೋವು ಮತ್ತು ನಂದಿ ತುಂಬ ಅವಶ್ಯವಾಗಿರುವಂತಹ ಸಂಗತಿ. ಪಶುಸಂಗೋಪನೆಯ ಮೂಲಕವಾಗಿ ರೈತ ಸುಭಿಕ್ಷವಾದ ಸಮೃದ್ಧವಾಗಿ ಬೆಳೆಯನ್ನು ತೆಗೆಯಲಿಕ್ಕೆ ಸಾಧ್ಯವಿದೆ. ಮೊಟ್ಟ ಮೊದಲಿಗೆ ನಮಗೆ ರೈತರಿಗೆ ಒಕ್ಕಲ್ತನದಲ್ಲಿ ನಂಬಿಕೆ ಬೇಕು, ಶ್ರದ್ಧೆ ಬೇಕು. ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅನ್ನುವಂಥದ್ದು ಘನ್ಮಠ ಶಿವಗಳವರ ಕೃಷಿ ಜ್ಞಾನ ಪ್ರದೀಪಿಕೆಯನ್ನ ಕನ್ನಡಿಗರಿಗೆ ಆಶೀರ್ವದಿಸಿರುವಂತಹ ಘನಮಠ ಶಿವಗಳವರ ಮಾತು, ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ. ಒಕ್ಕಲ್ತನ ಯಾಕೆ ಶ್ರೇಷ್ಠ ಅಂತ ನಮ್ಮ ಹುಡುಗರು ಕೇಳ್ತಾವ, ವ್ಯಾಪಾರ ಯಾಕೆ ಮಧ್ಯಮ ಅಂತನೂ ಕೇಳ್ತಾರೆ, ನೌಕರಿ ಯಾಕೆ ಕನಿಷ್ಠ ಅಂತನೂ ಕೇಳ್ತಾರೆ. ಈಗಂತೂ ನೌಕರಿ ಮಾಡೋರು ನಾವ ಬಹಳ ಶ್ರೇಷ್ಠ ಅಂತ ನಾವು ಭಾವಿಸ್ತೇವೆ. ಅಲ್ಲ, ಒಕ್ಕಲ್ತನ ಶ್ರೇಷ್ಠ. ಒಕ್ಕಲ್ತನ ಯಾಕೆ ಶ್ರೇಷ್ಠ ಅಂದ್ರೆ ಒಕ್ಕಲ್ತನದಲ್ಲಿ ಮೋಸ ಇಲ್ಲ, ಒಕ್ಕಲ್ತನದಲ್ಲಿ ವಂಚನೆ ಇಲ್ಲ. ಪಂಚಭೂತಗಳನ್ನ ಸರಿಯಾಗಿ ಬಳಸಿಕೊಂಡು ಮಣ್ಣು, ಮರ, ನೀರು ಇದರ ಜೊತೆಗೆ ರೈತ ಪ್ರಾಮಾಣಿಕವಾಗಿ ಬದುಕ್ತಾನೆ. ಹಾಗೆ ಪ್ರಾಮಾಣಿಕವಾಗಿ ಬದುಕುವಂತಹ ಆ ಬದುಕಿನಲ್ಲಿ ಶರಣ ಜೀವನ, ಶರಣತ್ವ ಅಡಕವಾಗಿರ್ತದೆ. ಹಾಗಾಗಿ ಒಕ್ಕಲ್ತನ ಶ್ರೇಷ್ಠವಾಗಿರುವಂತಹದ್ದು. ಕೃಷಿ ಕೃತ್ಯ ಕಾಯಕವು ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ಅಂತ ನಮ್ಮ ಬಸವಣ್ಣನವರು. ಕೃಷಿ ಕೃತ್ಯ ಕಾಯಕವು ಮಾಡುವ ಸದ್ಭಕ್ತನ ಪರಮ ಪಾದವ ತೋರಯ್ಯ, ಆತನ ನಡೆಶುದ್ಧ ನುಡಿಶುದ್ಧ, ಆತನ ತನುಪಾವನ ಮನಪಾವನ ಅಂತ ಶರಣರು ಒಕ್ಕಲ್ತನ ಮಾಡ್ತಕ್ಕಂಥವ್ರನ್ನ ಕೊಂಡಾಡ್ತಾ ಇದ್ದಾರೆ. ಯಾಕಂದ್ರೆ ಒಕ್ಕಲ್ತನದಲ್ಲಿ ಆ ಅಂಶ ಇದೆ. ಒಕ್ಕಲ್ತನದಲ್ಲಿ ಮೂರು ಮುಖ್ಯ ಸಂಗತಿಗಳು, ಒಂದು ಮಣ್ಣು, ಎರಡನೇದ್ದು ಮರ, ಮೂರನೇದ್ದು ನೀರು. ಮಣ್ಣಂದ್ರೆ ರೈತನ ಕಣ್ಣಿದ್ದಂಗ, ಮಣ್ಣಂದ್ರೆ ನಾಡಿನ ಪುಣ್ಯ ಇದ್ದಂಗ. ಇವತ್ತು ಬಹಳಷ್ಟು ಜನ ಇಲ್ಲಿ ಮಣ್ಣು ವಿಜ್ಞಾನಿಗಳಿದ್ದಾರೆ. ಮಣ್ಣು ವಿಜ್ಞಾನಿಗಳು ಮಣ್ಣು ಹಸದು ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮಣ್ಣು ಸತ್ತು ಹೋಗ್ತಾ ಇದೆ. ಮಣ್ಣು ಯಾಕೆ ಹಸದದ, ಮಣ್ಣು ಯಾಕೆ ಸತ್ತು ಹೋಗ್ತಾ ಇದೆ ಅಂದ್ರ ಮಣ್ಣನ್ನ ಜೀವಂತಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಮಣ್ಣನ್ನು ಜೀವಂತಗೊಳಿಸುವಂತ ಕೆಲಸ ಅಂದ್ರ ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ, ಇಂಥ ಗೊಬ್ಬರಗಳನ್ನ ನಾವು ಸಾಕ್ಲಿಲ್ಲ. ಆ ಮಣ್ಣಿಗೆ ನಾವು ಅವು ಜೀವಂತ ಆಗುವಂಥ, ಎರೆಹುಳ, ಮಳೆ ಹುಳ ಜಾಸ್ತಿ ಆಗುವಂತಹ ಸಂಗತಿಗಳನ್ನ ನಾವು ಮಣ್ಣಿನ ಜೊತೆಗೆ ಸೇರಿಸಲಿಲ್ಲ. ಸೇರಿಸಬಾರದಂತಹ ಸಂಗತಿಗಳನ್ನ, ಸೇರಿಸಬಾರದಂತಹವುಗಳನ್ನ ಸೇರಿಸಿ ಮಣ್ಣನ್ನ ವಿಷಮಯವಾಗಿಬಿಟ್ವಿ. ಮಣ್ಣು ಇವತ್ತು ವಿಷ ಆಗ್ಯದ. ಅಷ್ಟೇ ಅಲ್ಲ, ಮಣ್ಣು ಹಸಿದದ ಜೊತೆಗೆ ಮಣ್ಣು ಸಾಯ್ತಾ ಇದೆ. ಹೊಲದಾಗ ಹೋಗ್ಬಿಟ್ರೆ ಕಾಂಕ್ರೀಟ್ ಸಿಮೆಂಟಿನ ಮೇಲೆ ಕಾಲಿಟ್ಟಂಗಾಗತ್ತೆ. ಹೀಗೆ ಯಾಕಾಯ್ತು? ಹೀಗೆ ಯಾಕಾಯ್ತು ಅಂದ್ರೆ ಅಗತ್ಯಕ್ಕಿಂತ ಜಾಸ್ತಿ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ದು ನಾವು ಸಗಣಿ ಗೊಬ್ಬರ ಹಾಕೋದು ಬಿಟ್ವಿ, ಮನೆಗೆ ಎತ್ತು ಆಕಳ ಸಾಕೋದು ಬಿಟ್ವಿ, ನಾವು ಬಹಳ ಸುಧಾರಣೆ ಆಗಿವಿ ಅಂತ ತಿಳ್ಕೊಂಡ್ಬಿಟ್ವಿ. ನಾವು ಬಹಳ ಸುಧಾರಣೆ ಆಗಿಲ್ಲ ರೀ, ನಾವು ಬಹಳ ಕೆಳಗೆ ಹೋಗ್ತಾ ಇದ್ದೀವಿ.
ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಅವರು ರಾಜ್ಯದ ಭೌಗೋಳಿಕ ಸ್ಥಿತಿಗಳಿಗೆ ಪೂರಕವಾಗಿರುವ ಕೃಷಿ ಪರಿಸರಗಳು ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಬದಲಾವಣೆಗಳ ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸುತ್ತಿದ್ದು, ಈ ಸಮಸ್ಯೆಗೆ ವೈಜ್ಞಾನಿಕ ಪರಿಹಾರಗಳನ್ನು ಕಂಡುಕೊಳ್ಳುವೆಡೆ ಗಮನ ಹರಿಸಬೇಕಾಗಿದೆ ಎಂದರು.
ಮೊದಲನೇ ದಿನ ಕೃಷಿ ಮೇಳದಲ್ಲಿ ಸಾಕಷ್ಟು ಜನ ರೈತ ಬಾಂಧವರು ಬಂದು ಈಗ ಯಶಸ್ವಿಯಾಗಿ ನಡೆಸಿಕೊಟ್ಟರೆ. ಎರಡನೇ ದಿನದಲ್ಲಿ ನಮ್ಮ ಎಲ್ಲ ಉಸ್ತುವಾರಿ ಸಚಿವರು ಮತ್ತು ಕೃಷಿ ಸಚಿವರು, ಮಾನ್ಯ ಶ್ರೀ ಬೋಸರಾಜ್ ಸಾಹೇಬರು ಮತ್ತು ಅನೇಕ MLA ಸಾಹೇಬರುಗಳೆಲ್ಲ ಬಂದು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳಕ್ಕೆ ಉದ್ಘಾಟನಾ ಮುಖ್ಯಸ್ಥಂತ ಎಲ್ಲ ಮಳಿಗೆಗಳು ಭೇಟಿ ಕೊಟ್ಟಿದ್ದಾರೆ. ಮುಖ್ಯವಾದ ಬೆಳೆ ಭೇಟಿ ಕೊಟ್ಟಿರ್ತಕ್ಕಂಥ ಇದಂತಂದರೆ ಫಲಪುಷ್ಪ ಪ್ರದರ್ಶನ. ಈ ಫಲಪುಷ್ಪ ಪ್ರದರ್ಶನ ಈ ವರ್ಷ ಅತ್ಯಂತ ಯಶಸ್ವಿದಾಯಕ ನಡೆದಿದೆ. ನಮ್ಮ ಒಂದು ಎಲ್ಲ ರೈತರನ್ನ ಒಂದು ಕೇಳಿದಾಗ ಅವರು ಇದು ಒಂದು ಲಾಲ್ಬಾಗಿಗೆ ಬಂದ ಒಂದು ಅನುಭವ ಅಂತಂದದ್ದು ನಮಗೆ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ರೈತ ಬಾಂಧವರು ಮತ್ತು ವಿದ್ಯಾರ್ಥಿಗಳು ಈ ಒಂದು ಫಲಪುಷ್ಪ ಪ್ರದರ್ಶನ ಮತ್ತು ಮತ್ಸ್ಯ ಮೇಳ, ಮೀನುಗಳ ವಿವಿಧ ಥರದ ಬಣ್ಣದ ಮೀನುಗಳನ್ನು ನೋಡಿ ಸಾಕಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ರೈತರು ಇದರಿಂದ ಸಹ ಲಾಭ ಮಾಡಬಹುದನ್ನೋದು ಒಂದು ನಮ್ಮ ವಿಜ್ಞಾನಿಗಳು ತಿಳಿಸ್ಕೊಡ್ತಾರೆ. ತದನಂತರ ನಮ್ಮ ವೇದಿಕೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ಮಳಿಗೆಗಳು, ಉದಾಹರಣೆ ಹೇಳ್ಬೇಕಂದ್ರೆ ಕೀಟದ ಪ್ರಪಂಚ ಮತ್ತು ಬೀಜದ ಘಟಕ ಹಾಗೂ ಈ ಶಾಪ್ ತಂತ್ರಜ್ಞಾನ ನಮ್ಮ ವಿಶ್ವವಿದ್ಯಾಲಯದ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನ ಅಂದರೆ ಈ ಶಾಪ್ ತಂತ್ರಜ್ಞಾನ. ರೈತರು ತಮ್ಮ ಹೊಲದಲ್ಲಿರ್ತಕ್ಕಂಥ ಯಾವುದೇ ಕೀಟ, ಕ್ರಿಮಿನಾಶಕ ಅಥವಾ ಕೀಟ ರೋಗದ ಬಾಧೆ ಮತ್ತು ಅದಕ್ಕೆ ತಗಲಿರ್ತಕ್ಕಂಥ ಪೋಷಕಾಂಶಗಳ ಕೊರತೆಯನ್ನು ಸಮಗ್ರವಾಗಿ ನಿರ್ವಹಣೆ ಬೇಕಂದರೆ ಈ ಶಾಪ್ ತಂತ್ರಜ್ಞಾನ ಅತಿ ಬೇಗವಾಗಿ ಶೀಘ್ರವಾಗಿ ರೈತರ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ತಂತ್ರಜ್ಞಾನ. ಇದಲ್ಲದೆ ಯಂತ್ರೋಪಕರಣಗಳು, ಸಾಕಷ್ಟು ಯಂತ್ರಗಳು, ಟ್ರ್ಯಾಕ್ಟರ್ಸ್ ಆಗಿರ್ಬೋದು, ಪವರ್ ಸ್ಪ್ರೇಯರ್ ಆಗಿರ್ಬೋದು, ಸೋಲಾರ್ ಆಪರೇಟೆಡ್ ಸ್ಪ್ರೇಯರ್ಸ್ ಆಗಿರ್ಬೋದು, ಈ ರೀತಿ ಅನೇಕ ಯಂತ್ರೋಪಕರಣಗಳು ಸಹ ಪ್ರದರ್ಶನಕ್ಕೆ ಮಾಡಿದೆ. ಮತ್ತು ನಮ್ಮ ಶ್ವಾನ ಪ್ರದರ್ಶನ, ಅದರಲ್ಲಿ ನಾಯಿಗಳ ಒಂದು ಪ್ರದರ್ಶನ ಮಾಡಿ ಸಾಕಷ್ಟು ರೈತರು ಇದರ ಬಗ್ಗೆ ಇದು ಮಾಡಿದ್ದಾರೆ. ಮತ್ತು ಅದರ ಒಂದು ಕಾಂಪಿಟೇಷನ್ ಸಹ ನಾವು ಇಟ್ಟಿದ್ವಿ. ಆ ಕಾಂಪಿಟೇಷನಲ್ಲಿ ಕೊಡದು ಅದರ ಒಂದು ಅವಾರ್ಡ್ ಸಹ ನಿನ್ನೆ ಕೊಟ್ಟಿರ್ತಕ್ಕಂಥ ನಾವು ನಿದರ್ಶನಗಳಿದ್ದಾವೆ ಸಾಕಷ್ಟು ಇದಕ್ಕೆ ನಮಗೆ. ಮತ್ತು ಅದೇ ರೀತಿ ಜಾನುವಾರುಗಳ ವಿವಿಧ ತಳಿ, ಎಮ್ಮೆ ತಳಿಗಳಾಗಿರ್ಬೋದು ಮತ್ತು ಹಸುವಿನ ತಳಿಗಳಾಗ್ಬೋದು, ಹೋರಿಗಳ ತಳಿಗಳಾಗಿರ್ಬೋದು ಮತ್ತು ಗಿರ್ ತಳಿಗಳಾಗಿರ್ಬೋದು, ತಳಿಗಳು ಮತ್ತು ತರಕಾರಿ ಅನೇಕ ಇದು ವಿವಿಧ ಥರದ ಬೆಳೆಗಳ ಒಂದು ಪ್ರದರ್ಶನ ಮತ್ತು ಅವರ ಒಂದು ಪ್ರಾತ್ಯಕ್ಷಿತೆಗಳ ತಾಕುಗಳು ಸಹ ಭೇಟಿ ಮಾಡಿದ್ದಾರೆ. ಅದರಲ್ಲಿ ಡ್ರೋನಿನ ಒಂದು ಪ್ರಾತ್ಯಕ್ಷಿತೆ ಎಲ್ಲ ನಮ್ಮ ಮಂತ್ರಿಗಳ ಸಮ್ಮುಖದಲ್ಲಿ ಅದನ್ನು ಏರ್ಪಡಿಸಲಾಗಿದೆ.
ಕಾರ್ಯಕ್ರಮದಲ್ಲಿ ಪುಸ್ತಕ ಮತ್ತು ಕೈಪಿಡಿಗಳನ್ನು ಬಿಡುಗಡೆ ಮಾಡಲಾಯಿತು. ಎರಡನೇ ದಿನದ ಕೃಷಿ ಮೇಳಕ್ಕೆ ಕೃಷಿ ಸಚಿವರು ಹಾಗೂ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿಗಳಾದ ಎನ್ ಚೆಲುವರಾಯಸ್ವಾಮಿ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿ, ಮೇಳದ ಮೂಲಕ ಆಧುನಿಕ ತಂತ್ರಜ್ಞಾನವನ್ನು ರೈತರಿಗೆ ಪರಿಚಯಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಸರ್ಕಾರ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಅನುದಾನ ಬಿಡುಗಡೆಗೊಳಿಸುತ್ತಿದೆ. ಡಿಜಿಟಲೀಕರಣ ಮೂಲಕ ರೈತರಿಗೆ ಹೊಸ ತಂತ್ರಜ್ಞಾನ ಮತ್ತು ಮಾರುಕಟ್ಟೆ ವಿಸ್ತರಣೆಗೆ ಅವಕಾಶ ನೀಡುವುದು ಸರ್ಕಾರದ ಉದ್ದೇಶವಾಗಿದೆ ಎಂದರು.
ನಾವು ಎಷ್ಟು ಅವರಿಗೆ ಆಧುನಿಕ ಕೃಷಿಯನ್ನ, ಸೆಕೆಂಡರಿ ಕೃಷಿಯನ್ನ, ತಂತ್ರಜ್ಞಾನವನ್ನ ನಾವು ಅವರಿಗೆ ಪರಿಚಯಿಸ್ತೀವೋ ಅಷ್ಟೂ ಸಹ ಅವರ ಸಂಪೂರ್ಣ ಕೃಷಿಯ ಜೀವನ ಬದಲಾವಣೆ ಆಗುತ್ತೆ. ಕೃಷಿ ಮೇಳ ಮಾಡ್ತಕ್ಕಂಥದ್ದು ಒಂದು ಸಂಭ್ರಮಕ್ಕಲ್ಲ. ಕೃಷಿ ಮೇಳ ಮಾಡ್ತಕ್ಕಂಥದ್ದು ನಾವು ಸಂಪೂರ್ಣವಾಗಿ ಕೃಷಿ ಬಗ್ಗೆ ಇವತ್ತಿನ ಏನೆಲ್ಲ ನಾವು ಹೊಸ ತಳಿಗಳಿರ್ಬೋದು, ಆ ತಳಿಗಳಲ್ಲಿ ಯಾವ ರೀತಿ ನಾವು ಬೆಳೆಯನ್ನ ನಾಟಿ ಮಾಡೋದ್ರಿಂದ ಹಾರ್ವೆಸ್ಟ್ ಮಾಡೋದ್ರವರೆಗೂ ಎಲ್ಲ ಪದ್ಧತಿಯನ್ನ ತಿಳ್ಕೊಳ್ತಕ್ಕಂಥದ್ದಿರ್ಬೋದು. ಇವತ್ತು ತಾಂತ್ರಿಕ ವ್ಯವಸ್ಥೆಯಲ್ಲಿ ಯಂತ್ರೋಪಕರಣದ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನಮ್ಗೆ ಏನೆಲ್ಲ ಅನುಕೂಲ ಆಗುತ್ತೆ ಕೃಷಿನಲ್ಲಿ. ನಾವು ಖರ್ಚನ್ನ ಕಡಿಮೆ ಮಾಡಿ ಇಳುವರಿಯನ್ನ ಜಾಸ್ತಿ ಮಾಡಿ ಕೆಲವೊಮ್ಮೆ ನವೋದ್ಯಮಿಗಳನ್ನ ಹೆಚ್ಚು ನಾವು ಪರಿಚಯಿಸೋದ್ರಿಂದ, ಹೆಚ್ಚು ಪ್ರೋತ್ಸಾಹ ಕೊಡೋದ್ರಿಂದ ಇವತ್ತು ಸಂಪೂರ್ಣವಾಗಿ ನಾವು ಹೆಚ್ಚು ಯಾವುದನ್ನ ಬೆಳಿತೀವೋ ಬಲವರ್ಧನೆಯನ್ನ ಮಾಡ್ದಲೆ, ನಾವು ಅದು ಸಂಸ್ಕರಣವನ್ನ ಮಾಡ್ದಲೆ ನಾವು ಮಾರ್ಕೆಟ್ಗೆ ಬಿಡೋದ್ರಿಂದ ನಾವು ಹೆಚ್ಚು ಅದರಿಂದ ಆದಾಯವನ್ನ ಪಡೀಲಿಕ್ಕೆ ಸಾಧ್ಯ ಆಗಲ್ಲ. ಸಂಸ್ಕರಣೆಯನ್ನ ಮಾಡಿ ನಾವು ಮಾರ್ಕೆಟ್ಗೆ ಬಿಟ್ರೆ ಬಹುಶಃ ಅದರ ಲಾಭ 2 ಪಟ್ಟು ಜಾಸ್ತಿ ಆಗುತ್ತೆ.
ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರು ಮಾತನಾಡಿ, ಕೃಷ್ಣ ಹಾಗೂ ತುಂಗಭದ್ರಾ ಭಾಗದ ರೈತರು ನೀರು ಪೋಲಾಗದ ರೀತಿಯಲ್ಲಿ ನೀರನ್ನು ಬಳಕೆ ಮಾಡುತ್ತಿದ್ದು, ಆ ಭಾಗದಲ್ಲಿನ ರೈತರು ಒಳ್ಳೆಯ ರೀತಿಯಲ್ಲಿ ನೀರನ್ನು ಬಳಕೆ ಮಾಡುತ್ತಿದ್ದಾರೆ. ಹೀಗಾಗಿ ದೇಶದಲ್ಲಿ ನಮ್ಮ ರಾಜ್ಯ ಪ್ರಗತಿ ರಾಜ್ಯವಾಗಿದ್ದು, ಮಾಹಿತಿ ತಂತ್ರಜ್ಞಾನದಲ್ಲಿ ಮತ್ತು ವಿಶೇಷವಾಗಿ ಮೆಡಿಕಲ್ ಎಜುಕೇಷನ್ ಸೇರಿದಂತೆ ಎಲ್ಲಾ ಕ್ಷೇತ್ರದಲ್ಲಿಯೂ ಮುಂದುವರೆದ ರಾಜ್ಯವಾಗಿದೆ ಎಂದರು.
ಪ್ರತಿ ವರ್ಷ ಇವತ್ತು ನಮ್ಮ ಭಾಗದ ರೈತರಿಗೆ ಒಂದು ಹೊಸ ಆಯಾಮಗಳು, ಬಹಳ ರೈತರು ಬಹಳ ಉತ್ಸಾಹದಿಂದ ಬಂದಿದ್ದಾರೆ. ಇದು ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ರೈತರು, ಯಾರು ಪ್ರಗತಿಪರ ರೈತರಿದ್ದಾರೆ, ಯಾರು ಕೃಷಿಯಲ್ಲಿ ಬಹಳ ಅಭಿರುಚಿ ಹೊಂದಿರತಕ್ಕಂಥ ರೈತರಿದ್ದಾರೆ ಮತ್ತು ಏನು ಹೊಸತನ ನಾವು ಮಾಡಬಹುದು ಕೃಷಿಯಲ್ಲಿ ಅಂತಕ್ಕಂಥ ಆಸಕ್ತಿಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತಾಪಿ ವರ್ಗದ ನಮ್ಮ ಆತ್ಮೀಯ ರೈತ ಬಂಧುಗಳೇ, ಮತ್ತು ವಿಶೇಷವಾಗಿ ಇಲ್ಲಿ ಈಗ ಸನ್ಮಾನ ನಡೀತಾ ಇದೆ. ಮಹಿಳಾ ರೈತರು ನಮ್ಮ ಮಹಿಳೆಯರು ಕೂಡ ಬಹಳ ಅಭಿರುಚಿ ಕೃಷಿಯಲ್ಲಿ ತೋರಿಸ್ತಾ ಇದ್ದಾರೆ. ಬಹಳ ಒಂದು ಸಂತೋಷದ ಸಂಗತಿ. ಇವತ್ತು ಬೆಳಗ್ಗೆ ನಾನು ವೈಸ್ ಚಾನ್ಸಲರ್ ಅವರು ಜೊತೆ ಮಾತಾಡ್ತಾ ಇದ್ದೆ, ಹನುಮಂತಪ್ಪನವ್ರ ಜೊತೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ 50%ಕ್ಕಿಂತ ಜಾಸ್ತಿ ಇವತ್ತು ಮಹಿಳೆಯರಿದ್ದಾರೆ. ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಇದೊಂದು ಪರಿವರ್ತನೆ. ಯಾಕಂದ್ರೆ ಕೃಷಿಯಲ್ಲಿ ನಮ್ಮ ಯುವಕರಿಗೆ ಏನು ಆಸಕ್ತಿ ಇತ್ತು ಅದಕ್ಕಿಂತ ಜಾಸ್ತಿ ಆಸಕ್ತಿ ಇವತ್ತು ಯುವತಿಯರಿಗೂ ಇದೆ ಅಂತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಇವತ್ತು ರಾಯಚೂರು ಜಿಲ್ಲೆ ವಿಶೇಷವಾಗಿ ರೈತರ ಒಂದು ಬಹಳ ದೊಡ್ಡ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು. ಯಾಕಂದ್ರೆ ಇದು ನಮ್ಮ ಭತ್ತದ ಖನಿಜ.
ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ವಾತಾವರಣಕ್ಕೆ ತಕ್ಕಂತೆ ಬೆಳೆ ಬೆಳೆಯಲು ಕೃಷಿ ವಿವಿಯು ಸಂಶೋಧನೆ ಜೊತೆಗೆ ರೈತರಿಗೆ ಮಾಹಿತಿ ನೀಡುವ ಕೆಲಸ ಮಾಡುತ್ತಿದೆ ಎಂದರು.
ಇಡೀ ರಾಜ್ಯ ಕರ್ನಾಟಕ ಕೃಷಿ ಆಧಾರ ಮೇಲೆ ಇರ್ತಕ್ಕಂಥ ರಾಜ್ಯ. ಅದೇ ರೀತಿಯಾಗಿ ನಮ್ಮ ರಾಯಚೂರು ಜಿಲ್ಲೆ ಸಹಿತ ಒಂದು ಕಡೆ ಕೃಷ್ಣ, ಒಂದು ಕಡೆ ತುಂಗಭದ್ರಾ, ಜೊತೆಯಲ್ಲಿ ಭೀಮಾ ನದಿ, ಎಲ್ಲ ಒಟ್ಟಾರೆ ಇಡೀ ಜಿಲ್ಲೆಯಲ್ಲಿ ಸಣ್ಣ ಜಿಲ್ಲಾ ಇರ್ತಕ್ಕಂಥ 7 ಕ್ಷೇತ್ರಗಳು ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತು ಸುಮಾರು 12 ಲಕ್ಷ ಎಕರೆ ಇರಿಗೇಷನ್ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಟೈಲೆಂಟ್ ಪ್ರಾಬ್ಲಮ್ ಸಹಜವಾಗಿರ್ತದೆ. ಯಾಕಂದರೆ ನಾವೆಲ್ಲ ಯಾವ ಕ್ರಾಪ್ ನಮಗೆ ಅನುಕೂಲ ಆಗುತ್ತೋ ಆ ಕ್ರಾಪ್ ಹೋಗ್ತೀವಿ. ಯಾವುದು ನಮ್ಗೆ ಅನುಕೂಲ ಆಗ್ತದೋ, ಯಾವ ವಾತಾವರಣದಲ್ಲಿ ಯಾವ ಕ್ರಾಪ್ ಬರ್ತದೋ ಅದು ಇರ್ಬೋದು. ಕೆಲವು ವರ್ಷಗಳ ಬರೀ ನಾವು ಹತ್ತಿನೇ ಬೆಳೆದಿದ್ದೀವಿ. ಇಡೀ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥದ್ದು ರಾಯಚೂರಲ್ಲೇ ವರಲಕ್ಷ್ಮಿ ಆಗಿರ್ಬೋದು ಮತ್ತು ಇತರ ಅನೇಕ ಕಾಟನ್ ಬೇಲ್ಸ್ ಇಲ್ಲಿಂದ ಪರದೇಶಕ್ಕೆ ಹೋಗಿರ್ತಕ್ಕಂಥ ಸಹಿತ ನಾವು ನೋಡಿದ್ವಿ. ಇವತ್ತು ಅದರಿಂದ ಲಾಭ ಕಡಿಮೆ ಆಗಿ ಇವತ್ತು ನಾವು ಪ್ಯಾಡಿಗೆ ಹೋಗ್ತಾ ಇದ್ವಿ. ಭತ್ತ ಇವತ್ತು ಸಾಕಷ್ಟು ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ಯಾಡಿ ಬೆಳೆಸ್ತಕ್ಕಂಥದ್ದು ಈ ತುಂಗಭದ್ರಾ ಅಚ್ಚುಕಟ್ಟಿನಲ್ಲಿ ರಾಯಚೂರು, ಕೊಪ್ಪಳ, ಬಳ್ಳಾರಿ. ಸೊ ಆ ದಿಶೆಯಲ್ಲಿ ಇವತ್ತು ನಮ್ಮೇನು ಯೂನಿವರ್ಸಿಟಿಯಿಂದ ಮಾಡ್ತಕ್ಕಂಥದ್ದು, ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜನರಿಗೆ ಅನುಕೂಲಕರವಾದಂಥದ್ದು, ಹೆಚ್ಚಿನ ಬೆಳೆ ಕೊಡ್ತಕ್ಕಂಥದ್ದು, ನಮ್ಮ ಪೆಸ್ಟಿಗೆ ಅಟ್ಯಾಕಿಗೆ ಅನುಕೂಲ ಆಗದಂತೆ ಈ ರೀತಿಯ ಪ್ರದರ್ಶನಗಳನ್ನ ಅವರು ನೂತನ ತಳಿಗಳು ತರ್ತಕ್ಕಂಥ ಒಂದು ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ.
ಇಂಚು ಕೂಡ ಬಿಡದ ರೀತಿಯಲ್ಲಿ ನಮ್ಮ ರೈತರು ಇವತ್ತು ಕೃಷಿಯನ್ನ ಮಾಡ್ತಿರುವಂತದ್ದು ನಾವು ನೋಡ್ತಾ ಇದ್ವಿ. ಇವತ್ತು ಅಂತ ಫಲವತ್ತಾದ ಭೂಮಿಗೆ ಬೆಳೆದಂತ ಬೆಳೆಗಳಿಗೆ ಉತ್ತಮವಾದಂತ ಬೆಂಬಲ ಬೆಲೆಯನ್ನ ರೂಪಿಸುವಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯಗಳು. ಮತ್ತು ಈಗಾಗಲೇ ಈ ವರ್ಷ ನಮ್ಮ ಕೃಷಿ ಸಚಿವರು ಹೇಳಿದಾಗೆ ಸುಮಾರು 10-15 ವರ್ಷಗಳಿಂದ ಪ್ರತಿ ವರ್ಷ ಏರ್ಪೇರಾಗಿ ಯಾವುದೇ ಒಂದು ಇಲ್ಲ ಅತಿವೃಷ್ಟಿ ಇಲ್ಲ ಅನಾವೃಷ್ಟಿಯಲ್ಲಿ ನಮಗೆ ಒಂದು ಭಾಗದಲ್ಲಿ ರೈತರ ಲಾಸ್ ಅನ್ನ ಹೊಂದುತ್ತಾ ಇದ್ರು. ಆದ್ರೆ ಈ ವರ್ಷ ಸಮೃದ್ಧಿಯಾಗಿ ರೈತರು ಉತ್ತಮವಾಗಿ ಬೆಳೆದಂತ ಬೆಳೆಗಳು ಅವರಿಗೆ ಕೈಗೆ ಸಿಕ್ಕಿದೆ ಈ ವರ್ಷ.
ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅತ್ಯುತ್ತಮ ಸಾಧನೆಗೈದ 7 ಶ್ರೇಷ್ಠ ಕೃಷಿಕರನ್ನು ಹಾಗೂ 7 ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ಪ್ರಶಸ್ತಿ ಫಲಕದೊಂದಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಜಿಲ್ಲೆಯಲ್ಲಿ ಹತ್ತಿ, ಭತ್ತ, ತೊಗರಿ ಹೆಚ್ಚಾಗಿ ಬೆಳೆಯುವ ಕಾರಣ ವಿವಿಧ ಕಂಪನಿಗಳು ಕೃಷಿ ಯಂತ್ರೋಪಕರಣಗಳನ್ನು ಪ್ರದರ್ಶಿಸಿತ್ತು.
ಮೇಳದಲ್ಲಿ ತೆಲಂಗಾಣ, ಮಹಾರಾಷ್ಟ್ರದ ಸೊಲ್ಲಾಪುರ ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳ ಸರ್ಕಾರಿ ಸಂಸ್ಥೆಗಳು ಹಾಗೂ ಕಂಪನಿಗಳು ಭಾಗವಹಿಸಿ ರಸಗೊಬ್ಬರ ಸಿಂಪಡಿಸುವ ಡ್ರೋನ್, ಸೌರಶಕ್ತಿಯ ಸ್ವಯಂಚಾಲಿತ ನೀರಿನ ಪಂಪ್ಸೆಟ್ ಬಳಕೆಯ ಮಾಹಿತಿ ಒದಗಿಸಿದವು. ರೇಷ್ಮೆ ಕೃಷಿ, ಪುಷ್ಪಕೃಷಿ, ತೋಟಗಾರಿಕೆ ಬೆಳೆಗಳ ಪ್ರಾತ್ಯಕ್ಷಿಕೆಗಳು ಹಾಗೂ ಪಶುಪಾಲನೆ ಇಲಾಖೆಯು ಪ್ರದರ್ಶಿಸಿದ್ದ ಗುಜರಾತಿನ ಗಿರ್ ಎತ್ತು, ಆಕಳು, ಮಹಾರಾಷ್ಟ್ರದ ದೇವಣಿ, ಉತ್ತರ ಕರ್ನಾಟಕದ ಖಿಲಾರಿ ಎತ್ತು, ಮುರ್ರಾ ತಳಿಯ ಜಾನುವಾರುಗಳು, ರಾಜಸ್ಥಾನದ ಸಿರೋಹಿ ತಳಿಯ ಮೇಕೆಗಳು ಜನರ ಗಮನ ಸೆಳೆದವು.
ನಾವು ಪ್ರತಿ ವರ್ಷ ಕೃಷಿ ಮೇಳಕ್ಕೆ ಬರ್ತೀವಿ ರೀ ರಾಯಚೂರಲ್ಲಿ. ಇದು ರೈತರು ಎಲ್ಲರೂ ಬಂದು ನೋಡತಕ್ಕದ್ದು. ನಾವು ಒಂದೇ ಬೆಳೆ ಅಲ್ಲ ಇಲ್ಲಿ ಬೆಳೆಸೋದು, ಎಲ್ಲ ಬೆಳೆ ಬೆಳೆಸ್ತಾ ಇದೀವಿ. ಆದ ಕಾರಣ ಪ್ರತಿ ಒಂದು ಸೀಡ್ ಇರ್ತವೆ ಇಲ್ಲಿ, ನೆಲ್ಲು ಭತ್ತ ಇರ್ತತೆ, ಕಾಟನ್ ಇರುತ್ತೆ, ಇಲ್ಲ ಟ್ರ್ಯಾಕ್ಟ್ರಿ ಸಾಮಾನುಗಳು ಇರ್ತವೆ. ನಮ್ಗೆ ಯಾವ್ದು ಯಾವ್ದು ಬೇಕಾದ ಜೋಳ, ರೇಷ್ಮೆ ಹುಳು, ಇನ್ನು ಪ್ರತಿಯೊಂದು ಇರ್ತವೆ ರೀ ಐಟಮ್ಗಳು ಕೂಡ. ಟ್ರ್ಯಾಕ್ಟ್ರಿ ಸಾಮಾನುಗಳು ಇರ್ತವೆ. ನಮ್ಗೆ ಯಾವ್ದು ಯಾವ್ದು ಬೇಕಾದ ಜೋಳ, ರೇಷ್ಮೆ ಹುಳು, ಇನ್ನು ಪ್ರತಿಯೊಂದು ನಮ್ಗೆ ಯಾವ್ದು ಯಾವ್ದು ಬೇಕಾದ ಜೋಳ. ನಮ್ಗೆ ಯಾವ್ದು ಯಾವ್ದು ಬೇಕಾದ ಜೋಳ. ಬೇಕಾದ ಜೋಳ.
ವರ್ಷ ವರ್ಷ ಬದಲಾವಣೆಗಳಾಗ್ತಾ ಇರುತ್ತೆ ತಾಂತ್ರಿಕವಾಗಿ, ಆಮೇಲೆ ಬೀಜಗಳು, ಬೇರೆ ಬೇರೆ ವಿಚಾರಗಳು, ಆಮೇಲೆ ಸರಳವಾಗಿ ಗೊಬ್ಬರಗಳನ್ನು ಸರಬರಾಜು ಮಾಡೋ ವಿಧಾನಗಳು. ಸೊ ವಿಶೇಷವಾಗಿ ನಾವು ವರ್ಷ ವರ್ಷ ಕೃಷಿ ಮೇಳಗಳನ್ನು ಬರೋದ್ರಿಂದ ಏನೋ ಒಂದು ಹೊಸದು ನಮ್ಮ ತೋಟಕ್ಕೆ ಸಿಗೋ ಥರದ್ದು ನಮ್ಮ ಗಮನಕ್ಕೆ ಬರುತ್ತೆ. ಅದನ್ನು ನಾವು ಥೇಟ್ ಕಾಪಿಕೇಟ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದಷ್ಟು ವಿಚಾರಗಳನ್ನ ನಾವು ಅರ್ಥ ಮಾಡಿಕೊಂಡು ಅನುರೂಪವಾಗಿ ನಮ್ಮ ಹೊಲದಲ್ಲಿ ನಾವು ಅಳವಡಿಸ್ಕೊಳ್ತಕ್ಕಂಥ ಸಹಾಯ ಆಗುತ್ತೆ. ಮತ್ತು ಅನೇಕ ರೈತ ಬಾಂಧವರು ಪರಿಚಯ ಆಗುತ್ತೆ. ಯಾವುದೋ ಒಂದು ಕ್ಲಾಸ್ ರೂಮಲ್ಲಿ ಒಂದು ತರಬೇತಿಲಿ ಕಲಿಯೋಕ್ಕಿಂತ ಅಪ್ರತಿಮ ರೈತರ ಸಂದರ್ಶನ ಆಗುತ್ತೆ. ಅವ್ರ ಜೊತೆ ನಾವು ಒಡನಾಡೋದ್ರಿಂದ ಅನೇಕ ತಪ್ಪುಗಳು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಯಶಸ್ಸಿನತ್ತ ಸಾಗೋದಕ್ಕೆ ಬಹಳ ಅನುಕೂಲ.
ಈ ಕೃಷಿ ಮೇಳದ ಬಗ್ಗೆ ನಾವೇನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ಈ ಥರ ನಮ್ಮ ರೈತರು ಏನೇ ಉತ್ಪನ್ನಗಳನ್ನು ಬೆಳೆದ್ರೂ ಎಲ್ಲಿ ಮಾರಾಟ ಮಾಡಬೇಕು ಅನ್ನೋದೇ ಒಂದು ಕನ್ಫ್ಯೂಷನ್ ಇದೆ. ಆ ಒಂದು ಕಾರಣದಲ್ಲಿ ಈ ಥರ ಇಲಾಖೆಯವರು, ಕೃಷಿ ಇಲಾಖೆಯವರು ಅಥವಾ ಯೂನಿವರ್ಸಿಟಿಯವರು ಈ ಥರ ಮೇಳ ಮಾಡೋದ್ರಿಂದ ಕೃಷಿ ಉತ್ಪನ್ನಗಳನ್ನು ರೈತರಿಗೆ ಮಾರಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾವ ಮಣ್ಣು ಯಾವ ಥರ ಬೆಳಿಬೇಕು, ಆಮೇಲೆ ಸಸ್ಯಗಳು ಹೆಂಗೆ ನಾವು ಉತ್ಪಾದನೆ ಮಾಡಬೇಕು ಏನು ಸರ್, ಆಮೇಲೆ ಅಗ್ರಿಕಲ್ಚರಿಗೆ ಯಾವ್ಯಾವ ಯಂತ್ರಗಳ ಬಳಸ್ಬೇಕೆಂಬುದು ನಾವು ತಿಳ್ಕೊಂಡಿವಿ. ಇನ್ನೂ ಭಾಳ ಇದೆ, ಅದು ಹೇಳೋದು ಆಗಂಗಿಲ್ಲ. ಇದು ಕೃಷಿ ಜಾತ್ರೆ ನೋಡಿದ್ದು ಒಂದು 10 ನಿಮಿಷದಾಗ ಮರ್ತು ಬಿಡ್ತೀವಿ. ನಮಗೆ ಕೃಷಿ ಸಲಹೆಗಳು ಏನಿದೆ ಅವನ್ನ ನೋಡಿದ್ವಿ. ಇದು ಭಾಳ ಒಳ್ಳೆಯ ಸರ್ಕಾರ, ಭಾಳ ಒಳ್ಳೆಯ ಪ್ರಯೋಜನ ಇದು ರೈತರಿಗೆ ಮಾಡೋದು. ಇಂಥವು ಮೇಳಗಳು ಹೆಚ್ಚು ಹೆಚ್ಚು ಆಗ್ಬೇಕು, ತಾಲೂಕು ಲೆವೆಲ್ ಆಗ್ಬೇಕು. ಇನ್ನು.
ಇದು ಒಬ್ಬರನ್ನೊಬ್ಬರು ನೋಡಿ ಕೇಸಿ ಇನ್ನೊಬ್ಬರು ಮಾಡಬೇಕಪ್ಪ ಅನ್ನೋ ಒಂದು ಉಲ್ಲಾಸ ಹುಟ್ಟಿ ಎಲ್ಲರೂ ಮಾಡಬೇಕಪ್ಪ ಅನ್ನೋದೊಂದು ಎಲ್ಲರೂ ರೈತರ ತಲೆಯಲ್ಲಿ ಬರಲಪ್ಪ ಅನ್ನೋದೊಂದು ಈ ಸಮ್ಮೇಳನ ಮಾಡೋದು. ರೈತರೆಲ್ಲರೂ ನಾವು ತಿಳ್ಕೊಂಡಿವಪ್ಪ ಅಂದರೆ ಈ ಸಮ್ಮೇಳನ ಮಾಡಿದ್ದಕ್ಕೂ ಎಲ್ಲರಿಗೂ ಒಂದು ಅನುಕೂಲವಾಗುತ್ತದೆ.
ನೀರಾವರಿ ಹಾಗೂ ಖುಷ್ಕಿ ಪ್ರದೇಶಗಳಿಗೆ ಹೊಂದಿಕೊಳ್ಳುವ ಸಮಗ್ರ ಕೃಷಿ ಪದ್ಧತಿಗಳ ಮಾದರಿಗಳೊಂದಿಗೆ ಕೃಷಿ ಕ್ಷೇತ್ರದಲ್ಲಿ ಉಂಟಾಗುವ ಅನಿಶ್ಚಿತತೆಯ ಸವಾಲುಗಳಿಗೆ ಪರಿಹಾರವನ್ನು ನೀಡುವ ಕುರಿತು ಈ ಬಾರಿಯ ಕೃಷಿ ಮೇಳವು ಕಾರ್ಯನಿರ್ವಹಿಸಿತ್ತು.
ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ರೈತ ಬಾಂಧವರ ದೃಷ್ಟಿಯಿಂದ ಅನೇಕ ತಂತ್ರಜ್ಞಾನಗಳನ್ನು ಪ್ರತಿ ವರ್ಷ ಬಿಡುಗಡೆ ಮಾಡ್ತಾಯಿದೆ. ಅಂಥ ತಂತ್ರಜ್ಞಾನಗಳನ್ನು ಪ್ರಾತ್ಯಕ್ಷಿಕೆ ಮೂಲಕ ಆಗಿರ್ಬೋದು, ತಂತ್ರಜ್ಞಾನ ಪರಿಶೀಲನೆ ಮೂಲಕ ಆಗಿರ್ಬೋದು, ತರಬೇತಿ ಮೂಲಕ ಆಗಿರ್ಬೋದು, ಕ್ಷೇತ್ರೋತ್ಸವದ ಮೂಲಕ ಆಗಿರ್ಬೋದು, ರೈತ ಬಾಂಧವರ ಜಮೀನಿನಲ್ಲಿ ರೈತರು ಅಳವಡಿಕೆಯ ದೃಷ್ಟಿಯಿಂದ ಪ್ರತಿ ವರ್ಷ ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಇದಲ್ಲದೆ ಮುಖ್ಯವಾಗಿ ರೈತರಿಗೆ ಒಂದು ಪುಸ್ತಕದ ರೂಪದಲ್ಲಿ ಅವ್ರು ನಾವು ಏನು ತಂತ್ರಜ್ಞಾನಗಳನ್ನು ಇಲ್ಲಿ ಬಿಡುಗಡೆ ಮಾಡಿದ್ದೇವೆ, ಅವುಗಳನ್ನು ಒಂದು ಪುಸ್ತಕ ರೀತಿಯಲ್ಲಿ ಬಿಡುಗಡೆ ಮಾಡುವ ದೃಷ್ಟಿಯಿಂದ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಕಟಣಾ ಕೇಂದ್ರದ ಒಂದು ವಿಶೇಷ ವಿಭಾಗವು ತೆರೆದುಕೊಂಡಿದೆ. ಇಲ್ಲಿ ಎಲ್ಲ ತಂತ್ರಜ್ಞಾನಗಳನ್ನು ಪುಸ್ತಕ ರೂಪದಲ್ಲಿ, ಕೈಪಿಡಿ ರೂಪದಲ್ಲಿ, ಕರಪತ್ರ ರೂಪದಲ್ಲಿ ನಾವು ಪ್ರತಿ ವರ್ಷ ತರ್ತಾ ಇದ್ದೇವೆ. ತಂದು ನಮ್ಮ ರೈತ ಬಾಂಧವರಿಗೆ ಅವರಿಗೆ ನಾವೇನು ಆ ಪುಸ್ತಕ, ಆ ಕೈಪಿಡಿ ಮತ್ತು ಕರಪತ್ರಗಳಿಗೆ ತಗಲುವ ವೆಚ್ಚದ ಅಷ್ಟೇ ಖರ್ಚಿನಲ್ಲಿ ನಾವು ಅವರಿಗೆ ಮಾರಾಟಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಂದರೆ ರೈತರಿಗೆ ಹೊರೆ ಆಗಬಾರ್ದು, ವಿಶ್ವವಿದ್ಯಾಲಯಕ್ಕೂ ಹೊರೆ ಆಗಬಾರ್ದು. ಆ ಒಂದು ದೃಷ್ಟಿಯಿಂದ ಇದು ಭಾಳಷ್ಟು ನಮ್ಗೆ ಅನುಕೂಲ ಆಗಿದೆ. ಈಗ ಕಳೆದ 2 ದಿನಗಳಿಂದ ನಮ್ಮಲ್ಲಿ ಇಲ್ಲಿ ಒಂದು 35,000 ರೂಪಾಯಿಗಳಷ್ಟು ಮೌಲ್ಯದ ಒಂದು ಪುಸ್ತಕಗಳನ್ನು ನಮ್ಮ ರೈತ ಬಾಂಧವರು ಖರೀದಿಸಿರುವುದು ನಮಗೆ ಹೆಮ್ಮೆ ತಂದಿದೆ. ಇನ್ನೂ ಕೆಲವು ರೈತರು ಕೆಲವೊಂದರು ಬೇರೆ ಬೇರೆ ನಮಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಹೆಚ್ಚಿನ ಬುಕ್ ಬೇಕಾಯಿತು, ಆಮೇಲೆ ಟೆರೇಸ್ ಗಾರ್ಡನಿಂಗ್ ಬಗ್ಗೆ ಹೆಚ್ಚಿನ ಪುಸ್ತಕ ಬೇಕಿತ್ತು.
ಆಮೇಲೆ ತೋಟಗಾರಿಕೆ ಬೆಳೆಗಳ ಬಗ್ಗೆ ಕೇಳಿದ್ದಾರೆ.
ಈ ಒಂದು ಕೃಷಿ ಮೇಳವು ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬ ಧ್ಯೇಯವಾಕ್ಯದೊಂದಿಗೆ ನಾವು ಈ ಸಲ ಆಚರಿಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕ್ಲೈಮೇಟ್ ಚೇಂಜ್ ಅಥವಾ ಹವಾಮಾನ ವೈಪರೀತ್ಯದಿಂದ ಸಾಕಷ್ಟು ರೈತರು ಸಂಕಷ್ಟ ಒಳಗಾಗುತ್ತಿದ್ದಾರೆ. ಹಾಗಾಗಿ ಅವರಿಗೆ ಸುಸ್ಥಿರವಾಗಿ ಆದಾಯ ಬರ್ತಕ್ಕಂಥ ಎಲ್ಲ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳನ್ನು ಕೂಡ ಇದರಲ್ಲಿ ನಮ್ಮ ಕೃಷಿ ಮೇಳದಲ್ಲಿ ಇಟ್ಕೊಂಡಿದ್ದೇವೆ. ಸುಮಾರು ಈ 3 ದಿನದ ಕೃಷಿ ಮೇಳವು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಹಾಗಾಗಿ ಇದರಲ್ಲಿ ರೇಷ್ಮೆ ಕೃಷಿ, ಫ್ಲವರ್ ಎಕ್ಸಿಬಿಷನ್ನು, ಆರ್ನಮೆಂಟಲ್ ಎಕ್ಸಿಬಿಷನ್ಸು, ಆಮೇಲೆ ಮೆಕ್ಯಾನಿಕಲ್ಸ್ ಅಂದರೆ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸು, ಆಮೇಲೆ ಹಾರ್ಟಿಕಲ್ಚರ್ ಪ್ರೊಡ್ಯೂಸು ಎಲ್ಲ ಕೂಡ, ನರ್ಸರೀಸ್ ಕೂಡ ನಾವು ಏರ್ಪಾಟು ಮಾಡಿದ್ದೇವೆ. ಹಾಗಾಗಿ ರೈತರು ತುಂಬ ಉತ್ಸುಕತೆಯಿಂದ ಈ ಕೃಷಿ ಮೇಳಕ್ಕೆ ಬಂದಿದ್ದಾರೆ ಮತ್ತು ಭಾಗಿಯಾಗ್ತಾ ಇದ್ದಾರೆ. ಸುಮಾರಾಗಿ ಒಂದು 5 ಲಕ್ಷ ಜನದವರೆಗೆ ನಾವು ನಿರೀಕ್ಷಿಸ್ತಾ ಇದ್ದೀವಿ ಈ ಕೃಷಿ ಮೇಳವನ್ನು.
ಒಳನಾಡು ಮೀನುಗಾರಿಕೆ, ಅಲಂಕಾರಿಕ ಮೀನು ಸಾಕಾಣಿಕೆ, ಮೀನಿನ ಖಾದ್ಯದಂತಹ ವಿವಿಧ ಮೌಲ್ಯವರ್ಧಿತ ಪದಾರ್ಥಗಳುಳ್ಳ ಮಳಿಗೆಗಳು ಮತ್ತು ಇನ್ನಿತರೆ ಕೃಷಿ ಸಂಬಂಧಿತ ಸುಮಾರು 240 ಮಳಿಗೆಗಳು ಮೇಳದಲ್ಲಿ ಕಂಡುಬಂದವು. ಇಲ್ಲಿ ವಿಶೇಷವಾಗಿ ಶಾಲಾ ಕಾಲೇಜಿನ ಮಕ್ಕಳು ಅತ್ಯಂತ ಉತ್ಸುಕತೆಯಿಂದ ಮಾಹಿತಿ ಪಡೆಯುತ್ತಿದ್ದದ್ದು ಇವರುಗಳೆಲ್ಲ ಮುಂದಿನ ಕೃಷಿ ಪೀಳಿಗೆ ಎಂಬಂತೆ ಭಾಸವಾಗುತ್ತಿತ್ತು. ಒಟ್ಟಿನಲ್ಲಿ 3 ದಿನಗಳ ಕಾಲ ನಡೆದ ರಾಯಚೂರು ಕೃಷಿ ವಿವಿಯ 2024ರ ಕೃಷಿ ಮೇಳವು 240 ಮಳಿಗೆಗಳು, ಚರ್ಚಾಗೋಷ್ಠಿಗಳು, ಸಲಹಾ ಸೇವೆಗಳಂತಹ ವೈವಿಧ್ಯತೆಗಳನ್ನೊಳಗೊಂಡು ಲಕ್ಷಾಂತರ ಜನರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು.